ನಮಸ್ಕಾರ ವೀಕ್ಷಕರೇ, RT ನ್ಯೂಸ್ಗೆ ತಮಗೆಲ್ಲ ಸ್ವಾಗತ.
ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತೇನು ಪಂಚಮಸಾಲಿ ಮೀಸಲಾತಿ ಬಗ್ಗೆ ಹೋರಾಟ ನಡೀತಾ ಇದೆ, ನಾನು ಈ ವೇದಿಕೆ ಮೂಲಕ ಇವತ್ತೆಲ್ಲ ಸಮಸ್ತ ನಮ್ಮ ಪಂಚಮಸಾಲಿ ಮುಖಂಡರಲ್ಲಿ ಹೇಳ್ತೇನೆ, ಇವತ್ತು ಪಂಚಮಸಾಲಿ 2A ನಾವು ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಏನು 3B ಕೊಟ್ಟರು, ಅದಕ್ಕೋಸ್ಕರ ನೀವು ಇವತ್ತು ಹೋರಾಟನ ಮಾಡ್ತಾ ಇದ್ದೀರಿ.
ಎಲ್ಲರೂ ಶಾಂತ ಶಾಂತ ಕೂತ್ಕೊಂಡು ಶಾಂತ.
ಹಾಗಾಗಿ ನಿನ್ನೆ ಪರಮ ಪೂಜ್ಯ ಸ್ವಾಮೀಜಿಗಳ ನಾನು ಭೇಟಿ ಮಾಡಿ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನುವುದನ್ನ ಸ್ವಾಮೀಜಿಗಳು ತಿಳಿಸಿದ್ದೇನೆ. ಯಡಿಯೂರಪ್ಪನವರು ಕೂಡ ಈ ಒಂದು ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಅವತ್ತು ಕೂಡ ನೀಡಿದ್ರು, ಇವತ್ತು ಕೂಡ ನಮ್ಮ ಜೊತೆ ಇದ್ದಾರೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.
ಜೈ ಪಂಚಮಸಾಲಿ. ನಾನು ಕೆಳ ಕೂತ್ಕೊಂಡು ಎಲ್ಲರೂ ಕೆಳ ಬರಲಿ. ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳವರು ಬರ್ತಾರೆ. ಅವ್ರು ಬಂದ ಮೇಲೆ ಕಾರ್ಯಕ್ರಮವನ್ನ ಸಮಾವೇಶ ಶುರು ಮಾಡ್ತೀವಿ. ನಾನು ಅದಕ್ಕೋಸ್ಕರ ಕೆಳ ಬಂದು ಎಲ್ಲ ಕೆಳ ಬರ್ರಿ.
ಹಲೋ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೆಳಗಿಳಿರಿ ದಯಮಾಡಿ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಂಧುಗಳು ನನ್ನ ಜೊತೆ ಕೆಳ ಕೂತ್ಕೊಳ್ರಿ.
ಅಪ್ಪಾಜಿ ಒಂದ್ ನಿಮಿಷ ರೀ, ಅಜ್ಜೋರ ಕೆಳಗ್ ಹೋಗ್ಯಾರ, ಈ ತರ ಕೆಳಗ್ ಹೋಗ್ತಿರಿಲ್ಲ ನೋಡ್ರಿ ನೀವು.
ಈಗ ಅಲ್ಲಿ ವೇದಿಕೆ ಮೇಲೆ ಒಂದೇ ಚೇರ್ ಹಾಕಿದ್ದಾರೆ, ಉಳಿದೆಲ್ಲ ಕೆಳ ಬಂದ್ಬಿಡ್ರಿ.
ಸ್ಟೇಜ್ ಮೇಲೆ ಯಾರು ಇರಬಾರ್ದು,
ಉಳಿದ
ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ.
ದಯವಿಟ್ಟು ಇಲ್ಲಿರೋರೆಲ್ಲರೂ ಕೆಳಗ್ ಬರ್ರಿ ಪ್ಲೀಸ್, ಕೆಳಗ್ ಬರ್ರಿ ಪ್ಲೀಸ್, ಎಲ್ಲಾರು ಕೆಳಗ್ ಬರ್ರಿ, ಕೆಳಗ್ ಬರ್ರಿ ಪ್ಲೀಸ್, ಕೆಳಗ್ ಅಣ್ಣ ಕೆಳಗ್ ಹೋಗ್ರಿ ಪ್ಲೀಸ್.
ನಾನು ಕೆಳ ಬರ್ತೀನಿ, ನಾನು ಕೆಳ ಬರ್ತೀನಿ. ಒಬ್ರೆ ನಾವೊಬ್ಬರೇ ಕೂತ್ಕೊಂತೀವಿ.
ದಯಮಾಡಿ ವೇದಿಕೆ ಮೇಲಿದ್ದಾರೆ ಎಲ್ಲರೂ ಅಜ್ಜಾರ್ ಕೆಳಗೆ ಹೋಗ್ತಾ ಇದಾರ. ವೇದಿಕೆ ಮೇಲಿದ್ದ ಎಲ್ಲ ನಮ್ಮ ಸಮಾಜದ
ಯಾರಿಗೂ ಕೊಡಲ್ಲ, ಯಾರಿಗೂ ಕೊಡಲ್ಲ. ಓಕೆ,
ನಾಯಕರು ಎಲ್ಲರೂ ಕೆಳಗೆ ಬರ್ಬೇಕು.
ಕೇಳೋಣ ಕೇಳೋಣ.
ಗುರುಗಳು ವೇದಿಕೆಯಿಂದ ಕೆಳಗೆ ಹೋಗ್ತಾ ಇದಾರೆ.
ದಯವಿಟ್ಟು ಸ್ಟೇಜ್ ಮೇಲೆ ಇದ್ದವ್ರು ಕೆಳಗ್ ಬರ್ರಿ ಪ್ಲೀಸ್, ಎಲ್ಲ ಕೆಳಗ್ ಹೋಗ್ರಿ. ಏ ಅಣ್ಣ ದಯಮಾಡಿ ಕೆಳಗ್ ಬರ್ರಿ, ಕೆಳಗ್ ಹೋಗ್ರಿ, ಎಲ್ಲ ಕೆಳಗ್ ಹೋಗ್ರಿ ಪ್ಲೀಸ್. ಯತ್ನಾಳ್ ಗೌಡ್ರು ಬರ್ಬೇಕು, ಆಮೇಲೆ ನಿರ್ಧಾರ ಆಗ್ಬೇಕು. ಇಷ್ಟೇ ಅಲ್ಲ, ಅಷ್ಟೇ ಆಗೋದು, ಅಷ್ಟೇ ಆಗೋದು, ಮತ್ತೊಂದಾಗ್ಲಿ ಇನ್ನೊಂದಾಗ್ಲಿ ಅಷ್ಟೇ ಆಗೋದು.
ಗೌರವಾನ್ವಿತ ಭಾರತೀಯ ಪಕ್ಷದ ಗೌರವ ರಾಜ್ಯಾಧ್ಯಕ್ಷರಾದಂಥ ಬಿ.ವೈ.
ದಯವಿಟ್ಟು ಎಲ್ಲರೂ ಕೆಳಗ್ ಎಲ್ಲರೂ
ವಿಜಯೇಂದ್ರ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೋ. ದಯವಿಟ್ಟು ಎಲ್ಲರೂ ಶಾಂತ ಚಿತ್ರ ಆಗಬೇಕಂತ ವಿನಂತಿ.
ಬ್ಯಾಡ್ರಿ ಈಗ.
ಜೈ ಪಂಚಮಸಾಲಿ.
ಇಲ್ಲಿದ್ದವ್ರು ಒಂದು 10 ಜನ ಕೆಳಗಿಳೀರಿ ನೋಡೋಣ ಹೆಂಗ್ ಇಳಿತೀರಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ವೇದಿಕೆಯನ್ನು ಕೆಳಗೆ ನಿರ್ಗಮಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ.
ಸರ್ ಕೆಳಗ್ ಬರ್ರಿ, ನೀವು ಕೆಳಗ್ ಬರ್ರಿ.
ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ವೇದಿಕೆಯನ್ನ ಬಿಟ್ಟು ತೆರಳಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ.
ಸ್ಟೇಜ್ ಕೆಪಾಸಿಟಿ ಇಲ್ಲ, ಬಿತ್ತಂದ್ರೆ ನಮಗ ಅಸಹ್ಯ ಆಗತ್ತ. ಎಲ್ಲಾರು ಕೆಳಗ್ ಹೋಗ್ರಿ.
ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತೇನು ಪಂಚಮಸಾಲಿ ಮೀಸಲಾತಿ ಬಗ್ಗೆ ಹೋರಾಟ ನಡೀತಾ ಇದೆ, ನಾನು ಈ ವೇದಿಕೆ ಮೂಲಕ ಇವತ್ತೆಲ್ಲ ಸಮಸ್ತ ನಮ್ಮ ಪಂಚಮಸಾಲಿ ಮುಖಂಡರಲ್ಲಿ ಹೇಳ್ತೇನೆ, ಇವತ್ತು ಪಂಚಮಸಾಲಿ 2A ನಾವು ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಏನು 3B ಕೊಟ್ಟರು, ಅದಕ್ಕೋಸ್ಕರ ನೀವು ಇವತ್ತು ಹೋರಾಟನ ಮಾಡ್ತಾ ಇದ್ದೀರಿ.
ಎಲ್ರು ಶಾಂತಿ ಕೂತ್ಕೊಳ್ಳಿ, ಶಾಂತಿ.
ಹಾಗಾಗಿ ನಿನ್ನೆ ಪರಮ ಪೂಜ್ಯ ಸ್ವಾಮೀಜಿಗಳ ನಾನು ಭೇಟಿ ಮಾಡಿ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನುವುದನ್ನ ಸ್ವಾಮೀಜಿಗಳು ತಿಳಿಸಿದ್ದೇನೆ. ಯಡಿಯೂರಪ್ಪನವರು ಕೂಡ ಈ ಒಂದು ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಅವತ್ತು ಕೂಡ ನೀಡಿದ್ರು, ಇವತ್ತು ಕೂಡ ನಮ್ಮ ಜೊತೆ ಇದ್ದಾರೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.
ಜೈ ಪಂಚಮಸಾಲಿ. ನಾನು ಕೆಳ ಕೂತ್ಕೊಂಡು ಎಲ್ಲರೂ ಕೆಳ ಬರಲಿ. ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳವರು ಬರ್ತಾರೆ. ಅವ್ರು ಬಂದ ಮೇಲೆ ಕಾರ್ಯಕ್ರಮವನ್ನ ಸಮಾವೇಶ ಶುರು ಮಾಡ್ತೀವಿ. ನಾನು ಅದಕ್ಕೋಸ್ಕರ ಕೆಳ ಬಂದು ಎಲ್ಲ ಕೆಳ ಬರ್ರಿ.
ಹಲೋ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೆಳಗಿಳಿರಿ ದಯಮಾಡಿ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಂಧುಗಳು ನನ್ನ ಜೊತೆ ಕೆಳ ಕೂತ್ಕೊಳ್ರಿ.
ಅಪ್ಪಾಜಿ ಒಂದ್ ನಿಮಿಷ ರೀ, ಅಜ್ಜೋರ ಕೆಳಗ್ ಹೋಗ್ಯಾರ, ಈ ತರ ಕೆಳಗ್ ಹೋಗ್ತಿರಿಲ್ಲ ನೋಡ್ರಿ ನೀವು.
ಈಗ ಅಲ್ಲಿ ವೇದಿಕೆ ಮೇಲೆ ಒಂದೇ ಚೇರ್ ಹಾಕಿದ್ದಾರೆ, ಉಳಿದೆಲ್ಲ ಕೆಳ ಬಂದ್ಬಿಡ್ರಿ.
ಸ್ಟೇಜ್ ಮೇಲೆ ಯಾರು ಇರಬಾರ್ದು,
ಉಳಿದರೆಲ್ಲ ಕೆಳ ಬಂದ್ಬಿಡ್ರಿ.
ಸ್ಟೇಜ್ ಮೇಲೆ ಯಾರು ಇರಬಾರ್ದು,
ಎಲ್ಲರೂ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ,
ಸ್ಟೇಜ್ ಮೇಲೆ ಯಾರು ಇರಕೂಡ್ದು.
ಎಲ್ರು ಕೆಳ ಬರ್ರಿ, ಎಲ್ರು ಕೆಳ ಬರ್ರಿ.
ಪ್ರತಿಯೊಬ್ರು.
ನಿರೂಪಣೆ ಮಾಡುವಂತಹ ಗೌರಿ ಅವರು ಬಿಟ್ರೆ.